Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 9 ಮೇ 2024 Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ಹಾಗೆ ಭಾರತದ ಶೇರ್ ಮಾರ್ಕೆಟ್ನಲ್ಲಿ ಒಂದು ದೊಡ್ಡ ಕುಸಿತನೇ ಅಂತಲೇ ಹೇಳ್ಬೋದು. 3ನೇ ತಾರೀಕಿಂದ ಇಳಿಯೋಕ್ಕೆ ಶುರು ಆಯಿತು, ಹೆಚ್ಚು ಕಡಿಮೆ. ಅದನ್ನು ನೋಡೋಣ ಏನಾಯಿತು ಅಂತ. ಇದಕ್ಕೇನಾರ ಚುನಾವಣೆಯೇ ಕಾರಣನ, ಎಲೆಕ್ಷನ್ ಏನಾರ ಕಾರಣ ಆಗ್ತಿದೆಯಾ ಅಂತ ಅದ್ರ ಬಗ್ಗೆನೂ ಸ್ವಲ್ಪ ಚರ್ಚೆ ಮಾಡೋಣ. ನಿನ್ನೆನೂ ಇದ್ರ ಬಗ್ಗೆನೂ ಹೇಳಿದ್ವಿ. ಗೋಯಂಕ ಅವರು ಒಂದು ಹೇಳಿದರು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಒಂದು ಓವರ್ ವ್ಯಾಲ್ಯೂಯೇಷನ್ ಆಗಿದೆ ಅಂತ. ಇದನ್ನೆಲ್ಲ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ ಬನ್ನಿ ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 21,957.50ಗೆ ಕ್ಲೋಸ್ ಆಗಿದೆ. ಅಂದರೆ ಸುಮಾರು 345 ಪಾಯಿಂಟ್ ಅಷ್ಟು ಇವತ್ತು ಒಂದು ಕುಸಿತ ಕಂಡಿದೆ. ಅಂದರೆ 1.55% ಅಷ್ಟು ಇವತ್ತು ಕುಸಿತ ಆಗಿದೆ. ಹಾಗೆ BSE Sensex ನೋಡೋದಾದ್ರೂ ಅಷ್ಟೇ, ಇದರಲ್ಲೂ ಅಷ್ಟೇ ಸುಮಾರು 1062.22 ಅಷ್ಟು ಇದರಲ್ಲಿ ಇಳಿಕೆ ಆಗಿದೆ. ಅಂದರೆ ಒಂದು ಕುಸಿತ ಅಂತಲೇ ಹೇಳ್ಬೋದು. ಇದು ಕ್ಲೋಸ್ ಆಗಬೇಕಾದ್ರೆ BSE Sensex ಸುಮಾರು 22,404.17ಕ್ಕೆ ಇದು ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳಂತ ಹೇಳಿದ್ರೆ BHEL ಇದರಲ್ಲಿ ಸುಮಾರು 4.5% ಅಷ್ಟು ಇಳಿಕೆ ಆಗಿದೆ ಪ್ರತಿಯೊಂದು ಶೇರ್ಲಿ. ಅಂದರೆ 13 ರೂಪಾಯಿ 15 ಪೈಸೆ ಅಷ್ಟು ಇಳಿಕೆ ಆಗಿದೆ. ಹಾಗೆ ಕೋಟಕ್ ಬ್ಯಾಂಕ್ ನಿಮಗೆ ಗೊತ್ತಿರಂಗೆ ಇದ್ರ ಬಗ್ಗೆ ಏನಾದ್ರು ನೀವು ಈ ಚಾನೆಲ್ನ ಫಾಲೋ ಮಾಡ್ತೀರಾ ಅಂದರೆ ಗೊತ್ತಾಗುತ್ತೆ, ಕೋಟಕ್ ಬ್ಯಾಂಕಿಗೆ RBIಯಿಂದ ರೆಸ್ಟ್ರಿಕ್ಷನ್ಸ್ ಗೈಡ್ಲೈನ್ಸ್ ಎಲ್ಲ ಬಂದಿದೆ. ಹಾಗೆ ಇದರಲ್ಲಿ ಇಳಿಕೆ ಆಗ್ತಾ ಇದೆ. ಮಧ್ಯದಲ್ಲಿ ಒಂದೆರಡು ದಿವಸ ಏರಿಕೆ ಆಯಿತು, ಅದು ಬ್ರೋಕರೇಜ್ಗಳ ಟ್ರ್ಯಾಪು ನಡೀತಾ ಇರ್ಬೋದು. ಪ್ರತಿಯೊಂದು ಶೇರ್ಲಿ ಸುಮಾರು 5 ರೂಪಾಯಿ 25 ಪೈಸೆ ಅಷ್ಟು ಇವತ್ತು ಇಳಿಕೆ ಆಗಿದೆ. ಹಾಗೆ ಟಾಟಾ ಮೋಟಾರ್ಸ್ನಲ್ಲಿ ನೋಡೋದಾದರೆ ಇವತ್ತು ಒಂದು ಏರಿಕೆ ಆಗಿದೆ. ಸುಮಾರು ಪ್ರತಿಯೊಂದು ಶೇರಲ್ಲಿ ಸುಮಾರು 18 ರೂಪಾಯಿ 20 ಪೈಸೆ ಅಷ್ಟು ಇದರಲ್ಲಿ ಏರಿಕೆ ಆಗಿದೆ. ಕೋಲ್ ಇಂಡಿಯಾದಲ್ಲಿ ಸುಮಾರು 4.5% ಅಷ್ಟು ಇಳಿಕೆ ಆಗಿದೆ. ಅಂದರೆ ಸುಮಾರು ಹತ್ತತ್ರ ಒಂದು 21 ರೂಪಾಯಿ ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಇವತ್ತು ಇಳಿಕೆ ಆಗಿದೆ. ಹಾಗೆ ವೊಡಾಫೋನ್ ಐಡಿಯಾದಲ್ಲಿ ಸುಮಾರು ಕ್ಲೋಸ್ ಆಗಬೇಕಾದ್ರೆ ಸುಮಾರು 12 ರೂಪಾಯಿ 65 ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ Nifty 50ನಲ್ಲಿ ಯಾವೆಲ್ಲ ಶೇರ್ಸ್ಗಳು ಏರಿಕೆ ಆಗಿದೆ ಅಂತ ನೋಡೋದಾದರೆ ಇದಿಷ್ಟು ಶೇರ್ಸ್ ಬಿಟ್ಟು ಇನ್ನು ಮಿಕ್ಕಿದ್ರೆ ಶೇರ್ಸ್ನಲ್ಲೆಲ್ಲ ಇಳಿಕೆನೇ ಆಗಿರೋದು. ಹೀರೋ ಮೋಟರ್ ಕಾರ್ಪ್ ನೋಡೋದಾದರೆ ಸುಮಾರು ಇವತ್ತು 151 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಟಾಟಾ ಮೋಟಾರ್ಸ್ ಸುಮಾರು 18 ರೂಪಾಯಿ 20 ಪೈಸೆ ಪ್ರತಿಯೊಂದು ಶೇರ್ಲಿ ಏರಿಕೆ ಆಗಿದೆ. ಮಹೀಂದ್ರ ಆ್ಯಂಡ್ ಮಹೀಂದ್ರ 30 ರೂಪಾಯಿ 15 ಪೈಸೆ ಅಷ್ಟು ಏರಿಕೆ ಆಗಿದೆ. ಬಜಾಜ್ ಆಟೋ ಸುಮಾರು 97 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನೋಡೋದಾದರೆ 9 ರೂಪಾಯಿ ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಸ್ಟೇಟ್ ಬ್ಯಾಂಕ್ ಬಗ್ಗೆನೂ ಮಾತಾಡೋಣ. ಇದರಲ್ಲಿ Q4 results ಬಂತು, ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ನೆಟ್ ಪ್ರಾಫಿಟ್. ಹಾಗಾಗಿ ಇದರಲ್ಲಿ ಏರಿಕೆ ಆಗಿದೆ. ಒಂದು ಒಳ್ಳೆ ಒಂದೇ ವರ್ಷದಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರ್ ಅಂತಲೇ ಹೇಳ್ಬೋದು SBI. ಇನ್ಫೋಸಿಸ್ನಲ್ಲಿ ಸುಮಾರು 12 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. HCL ಟೆಕ್ನಾಲಜೀಸ್ನಲ್ಲಿ ಸುಮಾರು 6 ರೂಪಾಯಿ 40 ಪೈಸೆ ಅಷ್ಟು ಏರಿಕೆ ಆಗಿದೆ. ಇವಾಗ SBI ನೋಡೋದಾದರೆ SBI ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 820 ರೂಪಾಯಿಗೆ ಕ್ಲೋಸ್ ಆಗಿದೆ. ಇದು ಒಂದು ವರ್ಷದಲ್ಲಿ ಸುಮಾರು 43% ಅಷ್ಟು ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರ್ ಅಂತಲೇ ಹೇಳ್ಬೋದು. Q4 results ಬಂದಿದೆ. ಇದ್ರ ನೆಟ್ ಪ್ರಾಫಿಟ್ ಬಂದು 20,698 ಕೋಟಿ ರೂಪಾಯಿ. ಆಮೇಲೆ ಡಿವಿಡೆಂಡ್ ಡಿಕ್ಲೇರ್ ಆಗಿದೆ ಫಿನಾನ್ಷಿಯಲ್ ಇಯರ್ 2023-24ಕ್ಕೆ ಸುಮಾರು 13 ರೂಪಾಯಿ 70 ಪೈಸೆ ಅಷ್ಟು ಡಿವಿಡೆಂಡ್ ಡಿಕ್ಲೇರ್ ಆಗಿದೆ. ಇದಿಷ್ಟು SBIದು. ಹಾಗೆ ನಾವು ಮುಂದೆ ನೋಡೋದಾದರೆ ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ ಅಂತ ಇದೆ. ಇದನ್ನು ಅಷ್ಟೇ Q4 results ಬಂದಿದೆ. ಇದರದ್ದು ನೆಟ್ ಪ್ರಾಫಿಟ್ ಸುಮಾರು 104.22 ಕೋಟಿ. ಅಂದರೆ ಇದು ನೋಡೋದಾದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 4% ಅಷ್ಟು ಒಂದು ರಿಟರ್ನ್ಸ್ ಕೊಟ್ಟಿದೆ. ಹಾಗೆ 2023ರಲ್ಲಿ ಇದು 1111 ರೂಪಾಯಿ ರೇಂಜ್ನಲ್ಲಿ ಇದು ಒಂದು ಟ್ರೇಡ್ ಮಾಡ್ತಿದ್ದಿದ್ದು, ಇವಾಗ ನೋಡಿದ್ರೆ 425 ರೂಪಾಯಿ ತನಕ ಇದೆ. ಇದು ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್ ಅಂತಲೇ ಹೇಳ್ಬೋದು. ಒಂದು ತುಂಬಾ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಒಂದು ಸ್ಟಾಕ್ ಅಂತಲೇ ಹೇಳ್ಬೋದು. ಹಾಗೆ IPOದಲ್ಲಿ ನೀವು ನೋಡ್ಬೋದು, ಆಧಾರ್ ಹೌಸಿಂಗ್ ಫಿನಾನ್ಸ್ ಬಗ್ಗೆ ಮಾತಾಡಿದ್ವಿ ನಿನ್ನೆ, 10ನೇ ತಾರೀಕು ಕ್ಲೋಸ್ ಆಗುತ್ತೆ, 8ನೇ ತಾರೀಕು ಓಪನ್ ಆಗಿದ್ದು ಅಂತ. ಹಾಗೆ TBO tech limited ಇದೂ ಅಷ್ಟೇ ನಿನ್ನೆ 8ನೇ ತಾರೀಕು ಮೇನಲ್ಲಿ ಇದು ಓಪನ್ ಆಗಿರೋದು. ಹಾಗೆ ಇದು 10ನೇ ತಾರೀಕು ಇದು ನಾಳೆ ಕ್ಲೋಸ್ ಆಗುತ್ತೆ, ಇದು ನೋಡ್ಕೋಬೋದು. ಹಾಗೆ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಕುಸಿತ ಏನು, ಚುನಾವಣೆ ಒಂದೇ ಕಾರಣನಾ? ಚುನಾವಣೆ ಒಂದೇ ಕಾರಣ ಅಲ್ಲ, ಚುನಾವಣೆಯೂ ಕಾರಣ ಆಗಿರ್ಬೋದು. Q4 results, ಹಲವಾರು ಶೇರ್ಸ್ಗಳಲ್ಲಿ ಏನಾಗಿದೆ, ಒಂದು ಕಂಪ್ನಿಗಳಲ್ಲಿ Q4 ರಿಸಲ್ಟ್ಸ್ಗಳು ಅಷ್ಟಾಗಿ ಒಂದು ಚೆನ್ನಾಗಿ ಬಂದಿಲ್ಲ ಅವ್ರ ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ಇನ್ವೆಸ್ಟರ್ಸ್ಗಳು. ಹಾಗೆ ಮತ್ತು ಫಾರಿನ್ ಇನ್ವೆಸ್ಟರ್ಸ್ಗಳು ಇದರಲ್ಲಿ ತುಂಬಾ ಒಂದು ಸೇಲ್ ಮಾಡ್ತಾಯಿದ್ದಾರೆ, ಅಂದರೆ ಅವ್ರು ಹೂಡಿಕೆ ಮಾಡಿರೋ ದುಡ್ಡನ್ನ ತೆಗಿತಾ ಇದ್ದಾರೆ, ಅಂದರೆ ಶೇರ್ಸ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ, ಅದು ಒಂದು ಕಾರಣ. ಹಾಗೆ ನಾವು ಇದ್ರ ಬಗ್ಗೆನೂ ಮಾತಾಡಿದ್ವಿ, ಏನು ಅಂತ ಹೇಳಿದ್ರೆ ಒಂದು 7ನೇ ತಾರೀಕು ಮಾತಾಡಿದ್ವಿ, ಒಂದು 5 ಲಕ್ಷ ಕೋಟಿಯಷ್ಟು ನಷ್ಟ ಆಗಿದೆ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಅಂತ. ಆಮೇಲೆ ಇವರು ಒಂದು ಗೋಯಿಂಕಾ ಅವರು ಒಂದು ಹೇಳಿದರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ಹರ್ಷ್ ಗೋಯಿಂಕಾ ಅವರು, ಹರ್ಷದ್ ಮೆಹ್ತಾ ಒಂದು 1990 ಒಂದು ಡೆಕೆಡ್ ಪೂರ್ತಿ ಒಂದು ನಡೀತು ಶೇರ್ ಮಾರ್ಕೆಟ್ನಲ್ಲಿ, ಒಂದು ಸ್ಕ್ಯಾಮ್ ನಡೀತು. ಆ ಥರ ಏನಾರು ಆಗ್ಬೋದು ಅಂದರೆ ಓವರ್ ವ್ಯಾಲ್ಯೂಯೇಷನ್ ಆಗಿದೆ ನಮ್ಮ ದೇಶದ ಶೇರ್ ಮಾರ್ಕೆಟು, ಓವರ್ ವ್ಯಾಲ್ಯೂಯೇಷನ್ ಆಗಿದೆ, ಶೇರ್ಸ್ಗಳು ಓವರ್ ವ್ಯಾಲ್ಯೂಡ್ ಆಗಿದೆ, ಅದಿರೋದಕ್ಕಿಂತ ಜಾಸ್ತಿ ಮೇಲ್ಪಟ್ಟು ಇದ್ರ ಪ್ರೀಮಿಯಂನಲ್ಲಿ ನಡೀತಾ ಇದೆ. ಇದಿಷ್ಟು ಕಾರಣಗಳು. ಮತ್ತು ಚುನಾವಣೆಯೂ ಕಾರಣ ಆಗಿರ್ಬೋದು. ಚುನಾವಣೆ ಆದಮೇಲೆ ರಿಸಲ್ಟ್ಸ್ ಏನಾಗುತ್ತೋ, ಮತ್ತು ಬರೋ ಒಂದು ಸರ್ಕಾರ ಒಂದು ಯಾವ ಥರ ಕಂಪ್ನಿಗಳಿಗೆ ಯಾವ ಸೆಕ್ಟರ್ಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡುತ್ತೋ ಅನ್ನೋದ್ರ ಮೇಲೂ ನಡೆಯುತ್ತೆ. ಹಾಗಾಗಿ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಫಾರಿನ್ ಇನ್ವೆಸ್ಟರ್ಸ್ಗಳಾಗಿರ್ಬೋದು, ಇನ್ನು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಆಗಿರ್ಬೋದು, ಭಾಳ ಇದರಲ್ಲಿ ಮಾರಾಟಗಳು ಮಾಡ್ತಾ ಇದ್ದಾರೆ. ಹಾಗೆ ಚುನಾವಣೆದು ಕಾರಣ, ಆಮೇಲೆ Q4 results ಒಳ್ಳೆ ಪ್ರಾಫಿಟ್ಗಳು ತೋರಿಸಿಲ್ಲ ಕಂಪ್ನಿಗಳು, ಅದು ಆಮೇಲೆ ಓವರ್ ವ್ಯಾಲ್ಯೂಯೇಷನ್ ಆಗಿರೋದು, ಇದಿಷ್ಟು ಕಾರಣಗಳು ಸೇರಿಕೊಂಡು ಒಂದು ಇಷ್ಟು ಕುಸಿತವನ್ನು ನಾವು ನೋಡ್ಬೋದು. ನೋಡಬೇಕು, ಚುನಾವಣೆ ಆಗೋ ತನಕ ಸ್ವಲ್ಪ ಶೇರ್ ಮಾರ್ಕೆಟ್ನ ಸ್ವಲ್ಪ ಅಬ್ಸರ್ವ್ ಮಾಡಿ, ಸ್ವಲ್ಪ ರೀಸನೇಬಲ್ ಆಗಿ ಮಾಡಿ, ಆಮೇಲೆ ತುಂಬಾ ರಿಸ್ಕ್ ತೊಗೋಬೇಡಿ ಅಂತಲೇ ಹೇಳ್ಬೋದು. ನೋಡ್ಬೋದು, 3ನೇ ತಾರೀಕಿನಲ್ಲೂ ಅಷ್ಟೇ ಇದು ಕ್ಲೋಸ್ ಆಗ್ಬೇಕಾದ್ರೆ ಯಾವ ಥರ ಕ್ಲೋಸ್ ಆಯಿತು, 6ನೇ ತಾರೀಕು ಅಷ್ಟೇ 7, 8 ಇನ್ನೇನಿಲ್ಲ, ಹೆಚ್ಚು ಕಡಿಮೆ ಅದು ಫ್ಲ್ಯಾಟ್ ಆಯಿತು ಅಂತಲೇ ಹೇಳು. ಹೆಚ್ಚು ಕಡಿಮೆ ಹೇಳುವ ಒಂದು 5 ಟ್ರೇಡಿಂಗ್ ಸೆಕ್ಷನ್ಸ್ಗಳನ್ನ ನೋಡಿದ್ರೆ ಹೋದ ವಾರದಿಂದನೂ ನಾವು ನೋಡಿದ್ರೆ 3ನೇ ತಾರೀಕಿಂದನೂ ಆಲ್ಮೋಸ್ಟು ತುಂಬಾ ಒಂದು ಇಳಿದಿದೆ ನಮ್ಮ ಶೇರ್ ಮಾರ್ಕೆಟ್, ಒಂದು ಕುಸಿತನ ಕಂಡಿದೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.